ಸೊ ಈ ವಾರ ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ? ತುಂಬಾ ಜನ ಈಗಾಗಲೇ ಇವತ್ತಿನ ಒಂದು ಸಂಚಿಕೆನ ನೋಡಕ್ಕೆ ಕಾಯ್ತಾ ಇದ್ದಾರೆ. ಇವತ್ತು ಕಿಚ್ಚನ ಪಂಚಾಯತಿ, ನಾಳೆ ಸೂಪರ್ ಸಂಡೇ Kiccha Sudeep ಕಾರ್ಯಕ್ರಮ. ಸೊ ಈ ವಾರ ಏಳು ಜನ ನಾಮಿನೇಟ್ ಆಗಿದ್ದಾರೆ. ಸೊ ಯಾರ್ಯಾರಲ್ಲ ಅಂತ ನೋಡೋದಾದ್ರೆ ಅಶ್ವಿನಿ ಅವರು ಸಹ ಈ ಬಾರಿ ನಾಮಿನೇಟ್ ಆಗಿದ್ದಾರೆ. ಅಶ್ವಿನಿ ಜೊತೆಗೆ ಕಾಕ್ರೋಚ್ ಸುಧಿ ಅವರು, ರಾಶಿಕಾ ಅವರು, ಜಾನ್ವಿ ಅವರು, ರಘು ಅವರು, ರಕ್ಷಿತಾ, ಧ್ರುವಂತ್. ಸೊ ಏಳು ಜನರ ಪೈಕಿ ಆಚೆ ಹೋಗುವಂತ ಸಾಧ್ಯತೆ ಇರುವುದು ಒಬ್ರು. ಯಾರು ಅಂದ್ರೆ ಅದುವೇ ಧ್ರುವಂತ್ ಅಥವಾ ಜಾನ್ವಿ ಅಥವಾ ರಾಶಿಕಾ. ಸೊ ಮೂರು ಜನರ ಪೈಕಿ ಒಬ್ರು ಆಚೆ ಹೋಗುವಂತ ಸಾಧ್ಯತೆ ಇದೆ. ಸೊ ಒಟ್ಟು ಏಳು ಜನ ನಾಮಿನೇಟ್ ಆಗಿರೋದು. ಇವತ್ತು ಆ ಒಂದು ಮೂರು ಜನನ ಸೇವ್ ಮಾಡ್ತಾರೆ. ನಾಳೆ ಯಾರು ಆಚೆ ಹೋಗ್ತಾರೆ ಈ ವಾರ ಅಂತ ಸೂಪರ್ ಸಂಡೇ ವಿತ್ Kiccha Sudeep ಕಾರ್ಯಕ್ರಮದಲ್ಲಿ ತಿಳಿಸಲಾಗುತ್ತೆ. ಸುದೀಪ್ ಸರ್ ಅವ್ರಿಗೂ ಕೂಡ ಬಹಳಷ್ಟು ಆಶ್ಚರ್ಯ, ಯಾಕೆಂದ್ರೆ ಧ್ರುವನ್ ಚೆನ್ನಾಗಿ ಆಡ್ತಾ ಇದ್ದಾರೆ, ಮತ್ತೆ ರಾಶಿಕಾ ಅವರು ಕೂಡ ಅಷ್ಟೇನೆ. ಇನ್ನ ಅದ್ಭುತವಾದಂತ ವ್ಯಕ್ತಿ ಅಂತಾನೆ ಕರೆಯಲ್ಪಡುವಂತ ಜಾನ್ವಿ ಅವರು ಕೂಡ ಅಷ್ಟೇನೆ ತಕ್ಕ ಮಟ್ಟಿಗೆ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಿದ್ದಾರೆ. ಬಟ್ ಸೊ ಮೂರು ಜನರಲ್ಲಿ ಯಾರಾದ್ರೂ ಕೂಡ ಒಂದು ರೀತಿಯಲ್ಲಿ ಬೇಸರ ಆಗುತ್ತೆ. ಟಫ್ ಆಗಿ ಒಂದು ಕಂಟೆಸ್ಟೆಂಟ್ ಆಗಿದ್ರು, ಇಷ್ಟು ಒಂದು ಏಳು ವಾರಗಳ ಕಾಲ ಬಿಗ್ ಬಾಸ್ ಮನೇಲಿದ್ರು. ನೋಡೋಣ ಯಾರು ಹೋಗ್ಬೋದು ಅಂತ. ನಿಮ್ಗೆ ಅನ್ಸುತ್ತೆ ಯಾರು ಔಟ್ ಆಗ್ಬೇಕು ತಪ್ಪದೆ ಕಮೆಂಟ್ ಮಾಡಿ.